ಖಾಸಗಿ ವಲಯದಲ್ಲಿ ಕೆಲಸ ಮಾಡ್ತಾ ಇರುವಂಥ ಪ್ರತಿಯೊಬ್ಬ ಇ ಪಿ ಎಫ್ ಒ ನೌಕರರು, ಕಾರ್ಮಿಕರು, ಪಿಂಚಣಿದಾರರು, ನಿವೃತ್ತ ನೌಕರರಿಗೆ ಒಂದು ವಿಶೇಷವಾದ ಮಾಹಿತಿಯೊಂದಿಗೆ ಈ ದಿನ ಹಾಜರಾಗಿದ್ದೇನೆ. ಸಂಬಳದ ಮಿತಿ ಹೆಚ್ಚಳ ಹಾಗೂ ಪಿಂಚಣಿ ಡಬಲ್ ಆಗುವಂತಹ ಒಂದು ಮಾಹಿತಿಯನ್ನು ಈ ದಿನ ನಿಮ್ಮೆಲ್ಲರ ಮುಂದೆ ತಗೊಂಡು ಬಂದಿದ್ದೀನಿ. ಇದು ಪ್ರತಿಯೊಬ್ಬ ನೌಕರರು, ಪಿಂಚಣಿದಾರರಿಗೆ ಭಾರಿ ಆರ್ಥಿಕವಾಗಿ ಲಾಭವಾಗುವಂತಹ ಮಾಹಿತಿ. ಪ್ರತಿಯೊಬ್ಬರ ಪಿಂಚಣಿ ಹೆಚ್ಚಳ ಆಗತ್ತೆ, ಪಿಂಚಣಿ ಡಬಲ್ ಅಂತಲೇ ಹೇಳ್ಬೋದು. ಯಾವ ರೀತಿ ಆಗತ್ತೆ, ಇದರಿಂದ ನೌಕರರಿಗೆ ಏನು ಉಪಯೋಗ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ Sarkari Noukarara Mitra YouTube channel. ಸ್ನೇಹಿತರೆ, ಭಾರತ ದೇಶದಲ್ಲಿ ಕೆಲಸ ಮಾಡ್ತಿರುವಂಥ, ಖಾಸಗಿ ವಲಯದಲ್ಲಿ ಕೆಲಸ ಮಾಡ್ತಿರುವಂಥ, ಸಂಘಟಿತ ವಲಯ, ಖಾಸಗಿ ಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಿರುವಂಥ ನೌಕರರು, ಕಾರ್ಮಿಕರು, ಪಿಂಚಣಿದಾರರು, ಇವರಿಗೆ ಆರ್ಥಿಕ ಭದ್ರತೆಯನ್ನು ಒದಗಿಸಬೇಕು ಹಾಗೂ ಪಿಂಚಣಿಯನ್ನು ಕೊಡಬೇಕು ಅನ್ನೋ ಉದ್ದೇಶಕ್ಕಾಗಿ ಕೇಂದ್ರ ಸರ್ಕಾರ ಇ ಪಿ ಎಫ್ ಒನ ಪ್ರಾರಂಭ ಮಾಡ್ತು. ನಾವು ಎಷ್ಟೇ ಸಂಬಳ ತಗೊಂಡ್ರು ಆ ಸಂಬಳ ಖರ್ಚಾಗಿ ಹೋಗತ್ತೆ. ಅದರಲ್ಲಿ ಅಲ್ಪ ಸ್ವಲ್ಪ ಸಂಬಳನಾದರೂ ಉಳಿಸ್ಕೊಂಡ್ರೆ ನಮ್ಮ ಮುಂದಿನ ಜೀವನಕ್ಕೆ ಯೂಸ್ ಆಗತ್ತೆ, ಒಂದು pension ಪಡಿಬೇಕು ಪಡಿಬೋದು ಅನ್ನೋ ಒಂದು ಉದ್ದೇಶಕ್ಕಾಗಿ ಈ ಇ ಪಿ ಎಫ್ ಒ ಇದೆ. ಈ ಇ ಪಿ ಎಫ್ ಒ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎಫೆಕ್ಟಿವ್ ಆಗಿ ರನ್ ಆಗ್ತಾ ಇದೆ. ಈ ಇ ಪಿ ಎಫ್ನಲ್ಲಿ ಕೇಂದ್ರ ಸರ್ಕಾರ ಒಂದು ಚೇಂಜಸ್ಸನ್ನು ಮಾಡೋಕ್ಕೆ ಹೊರಟಿದೆ ಅಂತ ಹೇಳಿ ರಾಷ್ಟ್ರೀಯ ಮಟ್ಟದ ಪತ್ರಿಕೆಗಳಲ್ಲಿ ಪ್ರಕಟವಾಗಿತ್ತು. The economic ಟೈಮ್ಸಲ್ಲಿ E P F E P S ಅಲ್ಲಿ ಸಂಬಳದ ಮಿತಿಯನ್ನು ಇಪ್ಪತ್ತೊಂದು ಸಾವಿರ ರೂಪಾಯಿಗೆ ಏರಿಕೆ ಮಾಡೋ ಪ್ರಸ್ತಾಪವನ್ನು ಕೇಂದ್ರ ಸರ್ಕಾರ ಮಾಡಿದೆ. ಹದಿನೈದು ಸಾವಿರ ರೂಪಾಯಿ ಇದ್ದಂಥ ಸಂಬಳದ ಮಿತಿ ಸ್ಯಾಲ್ರಿ ಕ್ಯಾಪನ್ನು ಇಪ್ಪತ್ತೊಂದು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡ್ತಾರೆ ಅಂತ ಪ್ರತಿಷ್ಠಿತ ಪತ್ರಿಕೆಗಳಲ್ಲಿ ವರದಿಯಾಗಿತ್ತು. ಈ ವರದಿಯ ಬಗ್ಗೆ ಈ ದಿನ ಕುಲಂಕುಷವಾಗಿ ಚರ್ಚೆ ಮಾಡೋಣ. ಇಪ್ಪತ್ತೊಂದು ಸಾವಿರ ಏರಿಕೆ ಆದರೆ ನೌಕರರಿಗೆ ಏನೇನು ಉಪಯೋಗ ಆಗತ್ತೆ ಅನ್ನುತ್ತಾ ನೋಡೋದಾದರೆ, ಸಂಬಳದ ಮಿತಿ ಈಗ ಏನು, ನೀವು ಎಷ್ಟೇ ಸಂಬಳ ತಗೊಳ್ತಾ ಇರ್ಬೋದು, ಅದಕ್ಕೆ ಹದಿನೈದು ಸಾವಿರಕ್ಕೆ ಇ ಪಿ ಎಫ್ ಮತ್ತು ಇ ಪಿ ಎಸ್ ಅನ್ನು ಕೊಡುವಂಥ ಪದ್ಧತಿ ಇದೆ. ಒಬ್ಬ ನೌಕರ, ಈಗ ನೀವು ಒಬ್ಬ ನೌಕರ ಅಂದ್ಕೊಳ್ಳಿ, ಮೂವತ್ತು ಸಾವಿರ ರೂಪಾಯಿ ಸಂಬಳ ತಗೊಳ್ತಾ ಇದ್ರೆ ಅದರಲ್ಲಿ ಹದಿನೈದು ಸಾವಿರ ಮಾತ್ರ ಇ ಪಿ ಎಫ್ ಮತ್ತು ಇ ಪಿ ಎಸ್ಸಿಗೆ ಕನ್ಸಿಡರ್ ಮಾಡ್ತಾರೆ. ಉದ್ಯೋಗಿಯಿಂದ ಸುಮಾರು ಹನ್ನೆರಡು ಪರ್ಸೆಂಟು ಹಾಗೂ ಸಂಸ್ಥೆಯಿಂದ ಹನ್ನೆರಡು ಪರ್ಸೆಂಟನ್ನು ಇ ಪಿ ಎಫಿಗೆ ಕಟ್ ಮಾಡ್ಕೊತಾರೆ. ಸಂಸ್ಥೆ ಕೊಡುಗೆಯಲ್ಲಿ ಹನ್ನೆರಡು ಪರ್ಸೆಂಟಲ್ಲಿ ಎಂಟು ಪಾಯಿಂಟ್ ಮೂವತ್ತ್ಮೂರು ಪರ್ಸೆಂಟು ಇ ಪಿ ಎಸ್ಸಿಗೆ ಹೋಗುತ್ತೆ pension ಪ್ಲಾನಿಗೆ. ಉಳಿದ ಮೂರು ಪಾಯಿಂಟು ಅರವತ್ತೇಳು ಪರ್ಸೆಂಟು ಇ ಪಿ ಎಫಿಗೆ ಹೋಗುತ್ತೆ. ಈಗ ಉದಾಹರಣೆಗೆ ನಿಮ್ಮ ಸಂಬಳ ಹದಿನೈದು ಸಾವಿರದಲ್ಲಿ ನಿಮ್ಮ ಸಾವಿರದ ಎಂಟುನೂರು ರೂಪಾಯಿ ಕೊಡುಗೆ ನೀವು ಕೊಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಉದ್ಯೋಗ ಏನು ಸ್ಯಾಲ್ರಿ ಮಿತಿ ಇಪ್ಪತ್ತೊಂದು ಸಾವಿರಕ್ಕೆ ಏರಿಕೆ ಆದರೆ ಆ ಕೊಡುಗೆ ಎರಡು ಸಾವಿರದ ಇನ್ ಐನೂರ ಇಪ್ಪತ್ತು ರೂಪಾಯಿ ಕೊಡ ಕೊಡಬೇಕಾಗತ್ತೆ. ಸಂಸ್ಥೆ ಕೊಡುಗೆ ಕೂಡ ಐನೂರ ಐವತ್ತು ರೂಪಾಯಿ ಐವತ್ತು ಪೈಸೆ ಆಗತ್ತೆ. ಒಟ್ಟು ಅದು ಐನೂರ ಐವತ್ತೈದು ರೂಪಾಯಿ ಇರೋದು ಏಳ್ನೂರ ಎಪ್ಪತ್ತು ರೂಪಾಯಿ ಎಪ್ಪತ್ತು ಪೈಸೆಗೆ ಏರಿಕೆ ಆಗತ್ತೆ. ಒಟ್ಟಾರೆ ನಿಮ್ಮ ಕೊಡುಗೆ ಮೂರು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ eps ಖಾತೆಗೆ ಹೋಗುತ್ತೆ. ಏನಾದರೂ ನೀವು ಈಗ ಟ್ವೆಂಟಿ ಫೈವ್ ಇಯರ್ಸ್ ಇದ್ದೀರಿ ಅಂತ ಅಂದ್ಕೊಂಡ್ರೆ ನಿವೃತ್ತಿ ಹೊಂದ ಹೊಂದೋ ಸಮಯ ಅರವತ್ತನೇ ವರ್ಷಕ್ಕೆ ಒಟ್ಟಾರೆ ಮೂವತ್ತೈದು ವರ್ಷ ನಿಮ್ಮ ಸರ್ವಿಸ್ಸು ಸಿಗತ್ತೆ. ಈ ಮೂವತ್ತೈದು ವರ್ಷ ಸರ್ವಿಸ್ನಲ್ಲಿ ನೀವು ಇ ಪಿ ಎಫ್ನಲ್ಲಿ ತೊಡಗಿಸಿದಂಥ ಹಣ ಸರ್ಕಾರ ವರ್ಷಕ್ಕೆ ಎಂಟು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟು ಬಡ್ಡಿಯನ್ನು ಕೊಟ್ಟಿದ್ದೆ ಆದರೆ, ಈಗ ಎಂಟು ಪಾಯಿಂಟ್ ಇಪ್ಪತ್ತೈದು ಇದೆ, ಅದನ್ನೇ ಕೊಟ್ಟಿದೆ ಆದರೆ ನಿಮ್ಮ ಮಿತಿ ಇಪ್ಪತ್ತೊಂದು ಸಾವಿರಕ್ಕೆ ಏರಿಕೆ ಆಗಿದ್ದರೆ ಅದರ ಲೆಕ್ಕಾಚಾರದ ಪ್ರಕಾರ ನಿಮ್ಮ ರಿಟೈರ್ಮೆಂಟ್ ಟೈಮಿಗೆ ಇಪ್ಪತ್ತೆಂಟು ಲಕ್ಷ ಹೆಚ್ಚುವರಿಯಾಗಿ ಸೇರ್ಪಡೆ ಆಗುತ್ತೆ. ಹದಿನೈದು ಸಾವಿರಕ್ಕಿಂತ ಇಪ್ಪತ್ತೊಂದು ಸಾವಿರ ಮಾಡಿದಾಗ ಇಪ್ಪತ್ತೆಂಟು ಸಾವಿರ ಹೆಚ್ಚುವರಿ ಆಗುತ್ತೆ. ನಿವೃತ್ತಿ ಹೊಂದುವಾಗ ಒಟ್ಟು ಒಂದು ಕೋಟಿಗೂ ಹೆಚ್ಚು ಹಣವನ್ನು epf ಖಾತೆಯಲ್ಲಿ ಹೊಂದಿರ್ತೀರಿ. ಅದು ನೀವು ರಿಟೈರ್ಡ್ ಆದಾಗ ಪಡ್ಕೊಂಡು ನಿಮ್ಮ ಕಷ್ಟಗಳಿಗೆ ಉಪಯೋಗಿಸ್ಕೊಬೋದು. ಅಂದರೆ ಮೊದಲಿದ್ದಕ್ಕಿಂತ ಇಪ್ಪತ್ತೆಂಟು ಲಕ್ಷ ಹೆಚ್ಚುವರಿಯಾಗಿ ಸಿಗತ್ತೆ. ವರ್ಷಕ್ಕೆ ಎಂಟು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟ್ ಬಡ್ಡಿ ಅಂತ ಕೊಡ್ತಾ ಹೋದರೆ ಇಂಥ ಸಂದರ್ಭದಲ್ಲಿ ಹದಿನೈದು ಸಾವಿರ ರೂಪಾಯಿ ಮಿತಿಗೆ ಲೆಕ್ಕ ಹಾಕಿದರೆ ನಮಗೆ ಹತ್ತು ಲಕ್ಷ ಮತ್ತು ಅರವತ್ತು ಲಕ್ಷದ ಎಂಬತ್ನಾಲ್ಕು ಸಾವಿರ ರೂಪಾಯಿ ಬಡ್ಡಿ ಒಟ್ಟು ಸೇರಿ ಎಪ್ಪತ್ತೊಂದು ಲಕ್ಷ ರೂಪಾಯಿ ಹಣವನ್ನು ನಿಮಗೆ ಸಿಗ್ತಾ ಇತ್ತು. ಅದೇ ರೀತಿ ಪಿಂಚಣಿ ಕೂಡ ಏನು ಹದಿನೈದು ಸಾವಿರ ರೂಪಾಯಿ ಮಿತಿ ಇದ್ದಾಗ ನಿಮ್ಮ eps ಖಾತೆಗೆ ಕಡಿಮೆ ಅಮೌಂಟ್ ಹೋಗ್ತಾ ಇತ್ತು. ಅದೇ ಇಪ್ಪತ್ತೊಂದು ಸಾವಿರ ನಿಮ್ಮ ಸ್ಯಾಲ್ರಿ ಕ್ಯಾಪ್ ಆದರೆ ಟೋಟಲ್ಲು ನಿಮ್ಮದು ಇ ಪಿ ಎಸ್ಸಿಗೆ ಹೋಗೋವಂಥ ಹಣವೂ ಜಾಸ್ತಿ ಆಗುತ್ತೆ. ಇ ಪಿ ಎಸ್ಸಲ್ಲಿ ಹಣ ಜಾಸ್ತಿ ಇದ್ದಾಗ ನಿಮ್ಮ ಸಂ ಪಿಂಚಣಿ ಈಗೇನು ಪಡಿತಾ ಇದ್ದೀರಲ್ಲ ಆ ಪಿಂಚಣಿಯಲ್ಲಿ ಒಂದು ಫಾರ್ಟಿ ಪರ್ಸೆಂಟು ಎಕ್ಸ್ಟ್ರಾ ಪಿಂಚಣಿ ಸಿಗತ್ತೆ. ಇದರಿಂದಾಗಿ ನೀವು ಬೈ ಚಾನ್ಸು ಒಂದು ಹತ್ತು ಸಾವಿರ ರೂಪಾಯಿ ತಗೊಳ್ತಾ ಇದ್ರಿ ಅಂದರೆ ಪಿಂಚಣಿ ಹತ್ತು ಸಾವಿರ ರೂಪಾಯಿಗೆ ಫಾರ್ಟಿ ಪರ್ಸೆಂಟು ಅಂತ ಹೇಳಿದ್ರೆ ನಾಲ್ಕು ಸಾವಿರ ರೂಪಾಯಿ, ಹದಿನಾಲ್ಕು ಸಾವಿರ ರೂಪಾಯಿ ಪಿಂಚಣಿ ಪಡೆಯೋಕ್ಕೆ ಅವಕಾಶಗಳು ಇದೆ. ಇದು ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ ಉಪಯೋಗ ಆಗತ್ತೆ. ಆದಷ್ಟು ಶೀಘ್ರದಲ್ಲೇ ಕೇಂದ್ರ ಸರ್ಕಾರ ಈ ಬಗ್ಗೆ ಗಮನವನ್ನು ಹರಿಸಿ ಸ್ಯಾಲ್ರಿ ಕ್ಯಾಪನ್ನು ಹದಿನೈದು ಸಾವಿರ ರೂಪಾಯಿ ಇದ್ದಂಥ ಸ್ಯಾಲ್ರಿ ಕ್ಯಾಪನ್ನು ಇಪ್ಪತ್ತೊಂದು ಸಾವಿರ ರೂಪಾಯಿಗೆ ಏರಿಕೆ ಮಾಡಬೇಕು. ಅದೇ E P F O ninety five ಪ್ರಾರಂಭ ಆದಾಗ ಅದು ಐದು ಸಾವಿರ ರೂಪಾಯಿ ಇತ್ತು. ಅದು ತದನಂತರ ಆರು ಸಾವಿರದ ಐನೂರು ರೂಪಾಯಿಗೆ ಏರಿಕೆಯಾಗಿ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಹದಿನಾಲ್ಕರಂದು ಸ್ಯಾಲ್ರಿ ಕ್ಯಾಪನ್ನು ಹದಿನೈದು ಸಾವಿರ ರೂಪಾಯಿಗೆ ಫಿಕ್ಸ್ ಮಾಡಿದರು. ಈಗ ಕೇಂದ್ರ ಸರ್ಕಾರ ಈ ಸ್ಯಾಲ್ರಿ ಕ್ಯಾಪನ್ನು, ಸಂಬಳದ ಮಿತಿಯನ್ನು ಇಪ್ಪತ್ತೊಂದು ಸಾವಿರ ರೂಪಾಯಿಗೆ ಏರಿಕೆ ಮಾಡಲು ಹೊರಟಿದೆ. ಇದೊಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಪಿಂಚಣಿದಾರರು, ನಿವೃತ್ತ ನೌಕರರು, ಕಾರ್ಮಿಕರು, ನೌಕರರಿಗೆ ಉಪಯೋಗ ಆಗತ್ತೆ. ಅದೇ ರೀತಿ ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶದಂತೆ ಹೈಯರ್ pension ಪ್ಲಾನ್ ಕೊಡೋ ಬಗ್ಗೆ ದಯವಿಟ್ಟು ಕೇಂದ್ರ ಸರ್ಕಾರ ಆದಷ್ಟು ಶೀಘ್ರದಲ್ಲೇ ಈ ಬಗ್ಗೆ ಕ್ರಮವನ್ನು ಕೈಗೊಳ್ಳಬೇಕು. ಮೊನ್ನೆ ಕೇಂದ್ರ ಸರ್ಕಾರ ಏನು ಉದ್ಯೋಗದಾತ ಸಂಸ್ಥೆಯಿಂದ ಉದ್ಯೋಗಿಗಳ ಸಂಬಳದ ವಿವರವನ್ನು ಸಲ್ಲಿಕೆ ಮಾಡೋಕ್ಕೆ ಸಮಯವನ್ನು ವಿಸ್ತರಣೆ ಮಾಡಿದೆ. ಜನವರಿ ಮೂವತ್ತೊಂದರ ಒಳಗಾಗಿ ಇನ್ನೂ ಉಳಿದಂಥ ಮೂರು ಲಕ್ಷದ ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ನೌಕರರು ಇನ್ನೂ ಸ್ಯಾಲ್ರಿ ಡೀಟೇಲ್ಸನ್ನು ಅಪ್ಲೋಡ್ ಮಾಡಿಲ್ಲ. ಆನ್ಲೈನಲ್ಲಿ ಅಪ್ಲೋಡ್ ಮಾಡಿದ ನಂತರ ಕೇಂದ್ರ ಸರ್ಕಾರ ಈ ಬಗ್ಗೆ ಶೀಘ್ರವೇ ಕ್ರಮ ಕೈಗೊಂಡು ಅರ್ಹ ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಹೈಯರ್ pension ಪ್ಲಾನನ್ನು ಇಮಿಡಿಯೇಟಾಗಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಕೇಳ್ಕೊಂತೀನಿ. ಅದ್ರ ಜೊತೆಯಲ್ಲಿ ಇ ಪಿ ಎಫ್ ಒ ನೌಕರರಲ್ಲಿ ಕೆಲವರಿಗೆ ಕನಿಷ್ಠ ಪಿಂಚಣಿ ಒಂದು ಸಾವಿರ ರೂಪಾಯಿ ಸಿಗತ್ತೆ. ಈ ಕನಿಷ್ಠ ಪಿಂಚಣಿಯನ್ನು ಯುನಿಫೈಡ್ pension ಸ್ಕೀಮ್ ಥರ ಕನಿಷ್ಠ ಒಂದು ಹತ್ತು ಸಾವಿರಕ್ಕಾದರೂ ಏರಿಕೆ ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.